ಬಿಸಿ ಬಿಸಿ ಅನ್ನ ಮಾಡಿ ಒಮ್ಮೆ ಈ ಸಾರು ಮಾಡಿ ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಕಲಸಿ ಕಲಸಿ ಈ ರೀತಿ ಊಟ ಮಾಡಿ ಈ ಸಾರು ಪದೇ ಪದೇ ಮಾಡೋದು. ದಿನ ಬೆಳಗಾದರೆ ಏನು ತಿಂಡಿ ಮಾಡೋದು ಅನ್ನೋದು ಚಿಂತೆ, ಹಾಗೆಯೇ ಮಧ್ಯಾಹ್ನ ರಾತ್ರಿ ಆದರೆ ಏನು ಸಾರು ಮಾಡೋದು, ಏನು ಸಾಂಬಾರು ಮಾಡೋದು ಇವತ್ತು ಅನ್ನಕ್ಕೆ ಅಂತ ಹಾಗೆ ಅಂದ್ಕೊಳ್ತಿರುವಾಗ ನನಗೊಂದು ಅಜ್ಜಿಯ ಸಾಂಬಾರು ನೆನಪಾಯಿತು. ಇದು ಮಾತ್ರ ಹಿಂದೆ ಕಷ್ಟಕಾಲಕ್ಕೆ ಮಾಡ್ತಿದ್ರು ಈ ಸಾರು. ಆದರೆ ನಾವೀಗ ಆ ಸಾರಿನ ನೆನಪಾಗಿ ಅದರದೊಂದು ರುಚಿಯ ನೆನಪಾಗಿ ಇವತ್ತು ಆ ಸಾರು ಮಾಡುವ ಅಂತ ಇದ್ದೇನೆ.
ಈ ಸಾರಿನ ವಿಶೇಷ ಏನಂದ್ರೆ ಇದಕ್ಕೆ ಎಂತ ತರಕಾರಿಯೇ ಬೇಡ.
ಮೊದಲಿಗೊಂದು ಮಸಾಲೆ ಮಾಡುವ, ತರಕಾರಿಯಲ್ಲಿ ಎಂತ ಬೇಡ. ಮಸಾಲೆ ಒಂದು ಮಸಾಲ ಪೇಸ್ಟ್ ಒಂದು ರೆಡಿ ಮಾಡ್ಲಿಕ್ಕೆ ಒಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ಇಲ್ಲಿ ಒಂದು ಖಾರಕ್ಕನುಸಾರವಾಗಿ ನಾಲ್ಕು ನಾಲ್ಕು ಮೆಣಸು ಹಾಕಿದ್ದೇನೆ, ನಾಲ್ಕು ಉದ್ದ ಮೆಣಸು, ನಾಲ್ಕು ಗಿಡ್ಡ ಮೆಣಸು. ಇದಕ್ಕೆ ಸ್ವಲ್ಪ ಎಣ್ಣೆ ಒಂದು ಸ್ಪೂನಷ್ಟು. ಇದನ್ನು ಹಸಿಯಾಗಿಯೂ ಹಾಕ್ಬೋದು, ಫ್ರೈ ಮಾಡಿಯೂ ಹಾಕ್ಬೋದು. ತುಂಬ ಅಲ್ಲ, ಸ್ವಲ್ಪ ತುಂಬ ಅಲ್ಲ, ಸ್ವಲ್ಪ ಲೈಟಾಗಿ ಬಿಸಿ ಆದ್ರೆ ಸಾಕು, ಜಾಸ್ತಿ ಫ್ರೈ ಆಗುದು ಬೇಡ. ಹಾಗೆ ಒಂದು ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಕೊತ್ತಂಬರಿ, ಹಾಗೆ ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಜೀರಿಗೆ. ಜಸ್ಟ್ ಒಂದು ಮಿಕ್ಸ್ ಮಾಡಿ ಇದನ್ನು ತೆಗೆಯುವ, ಜಾಸ್ತಿ ಫ್ರೈ ಆಗುದು ಬೇಡ. ಈಗ ಅದೇ ಬಾಣಲೆಗೆ ಒಂದು ಒಂದು ಸ್ಪೂನಷ್ಟು ಎಣ್ಣೆ. ಈ ಎಣ್ಣೆಗೆ ಒಂದು ಎರಡು ಎಸಳಷ್ಟು ಬೆಳ್ಳುಳ್ಳಿಯನ್ನು ಸ್ವಲ್ಪ ಗುದ್ದಿ ಹಾಕಿದ್ದೇನೆ. ಹಾಗೆ ನಾನು ಸ್ವಲ್ಪ ಕರಿಬೇವು ಸಾಕು, ಆಫ್ ಮಾಡುವ. ಈಗ ಇಲ್ಲಿ ಫ್ರೈ ಮಾಡಿಟ್ಟಂತ ಮಸಾಲೆ ಮಸಾಲೆ ಮೆಣಸು ಮತ್ತೆ ಕೊತ್ತಂಬರಿ ಜೀರಿಗೆಯನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಹಾಗೆ ನಾನು ಸ್ವಲ್ಪ ಅರಶಿನ, ಸ್ವಲ್ಪ ಹುಳಿ, ಸ್ವಲ್ಪ ಸಾರು ಮಸಾಲೆ ಎಷ್ಟು ಬೇಕಷ್ಟು ನೋಡಿಕೊಂಡು ತೆಂಗಿನ ತುರಿ, ನಾನೊಂದು ಅರ್ಧ ಹೋಳಷ್ಟು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕೊಂಡು ಗ್ರೈಂಡ್ ಮಾಡುವ. ಈಗ ಇದಿಷ್ಟು ಗ್ರೈಂಡ್ ಆದ ನಂತರ ಈ ಬೆಳ್ಳುಳ್ಳಿ ಮತ್ತೆ ಕರ್ಬೇವನ್ನು ಹಾಕಿ ಸ್ವಲ್ಪ ಗ್ರೈಂಡ್ ಆದ್ರೆ ಸಾಕಿದು. ಕರ್ಬೇವು ಸ್ವಲ್ಪ ಹಾಕ್ಬೋದು, ನಾನು ಸ್ವಲ್ಪ ಜಾಸ್ತಿ ಹಾಕಿದ್ದೇನೆ, ಹೇರ್ ಫಾಲಿಗೆ ಒಳ್ಳೇದು ಅಂತ. ಈಗ ಒಂದು ಪಾತ್ರೆಗೆ ಮಿಕ್ಸಿ ತೊಳೆದಂತ ನೀರು, ಆನಂತರ ಈರುಳ್ಳಿ. ನಾನಿಲ್ಲಿ ಮೂರು ಈರುಳ್ಳಿ ತಗೊಂಡಿದ್ದೇನೆ. ಈರುಳ್ಳಿಯನ್ನು ಸ್ವಲ್ಪ ತುಂಬಾ ಸ್ಲೈಸ್ ಆಗಿ ಅಲ್ಲ, ಸ್ವಲ್ಪ ಈ ರೀತಿ ದಪ್ಪ ದಪ್ಪವಾಗಿಯೇ ಕಟ್ ಮಾಡಿದಕ್ಕೆ ಹಾಕುವ. ಈರುಳ್ಳಿ ಜಾಸ್ತಿ ಹಾಕುದ್ರ ಇದರಲ್ಲಿ ನಮ್ಗೆ ಸಿಗುದು ಈರುಳ್ಳಿ ಮಾತ್ರ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಒಂದು ಕುದಿ ಬರ್ಲಿಕ್ಕೆ ಬಿಡುವ, ಜಾಸ್ತಿ ಏನು ಬೇಯಲಿಕ್ಕಿಲ್ಲ, ಒಂದು ಕುದಿ ಬಂದ್ರೆ ಸಾಕು, ಉಪ್ಪೆಲ್ಲ ಎಳ್ಕೊಳ್ಳಿ. ನೋಡಿ, ಈರುಳ್ಳಿ ಕುದಿದಾಯ್ತು. ಈಗ ಇದಕ್ಕೆ ಗ್ರೈಂಡ್ ಮಾಡಿದ ಮಸಾಲೆ ಸೇರಿಸುವ.
ಇನ್ನು ಅಡ್ಜಸ್ಟ್ಮೆಂಟ್ ನೋಡಿಕೊಂಡು ಗ್ರೇವಿ ಎಷ್ಟು ತೆಳು ಬೇಕು ಅಷ್ಟು ನೋಡಿಕೊಂಡು ಇದಕ್ಕೆ ನೀರು ಸೇರಿಸಿದ್ರೆ ಆಯಿತು. ಆ್ಯಕ್ಚುಲಿ ಇದನ್ನು ತುಂಬ ನೀರಾಗಿ ಇಡ್ತಿದ್ರು, ನೀರಾಗಿಯೇ ಮಾಡುವಂಥದ್ದು. ಆದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಆದರೂ ಗ್ರೇವಿ ತಿಕ್ಕಿರಬೇಕು, ತುಂಬ ನೀರು ಯಾರಿಗೂ ಒಳ್ಳೆಯದಾಗುವುದಿಲ್ಲ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ದಪ್ಪ ಇಟ್ಟಿದ್ದೇನೆ, ಇಲ್ಲಾಂದರೆ ತುಂಬ ನೀರು ಬಲ್ಲದಾಗೆ ಇಡ್ ಇಡುವಂಥದ್ದಿದು ತೆಳುವಾಗಿ. ಉಪ್ಪೆಲ್ಲ ಚೆಕ್ ಮಾಡಿ ಕುದಿ ಬರಲಿಕ್ಕೆ ಇಡುವ. ಇದು ಕುದಿತಿರುವಾಗ ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡಿದ್ರೆ ಒಗ್ಗರಣೆ ಕೂಡ ಸ್ಪೆಷಲೇ. ಮಸಾಲೆ ಫ್ರೈ ಮಾಡಿದಂಥ ಬಾಣಲೆಗೆನೆಯಲ್ಲಿ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಅಥವಾ ತೆಂಗಿನ ಎಣ್ಣೆಯಲ್ಲಿ ಕೊಟ್ಟರೆ ಒಳ್ಳೆಯದಾಗ್ತದೆ. ಈಗ ತುಪ್ಪಕ್ಕೊಂದು ಅರ್ಧದಷ್ಟು ಈರುಳ್ಳಿ, ಸಣ್ಣದಾಗಿ ಕಟ್ ಮಾಡಿದ ಈರುಳ್ಳಿ, ಹಾಗೇನೆ ಕರಿಬೇವು. ಈರುಳ್ಳಿ ಒಳ್ಳೆ ಕೆಂಪಾಗೆ ಆಗಬೇಕು, ಫ್ರೈ ಆಗಬೇಕು, ಒಳ್ಳೆ ಘಮ ಬರ್ತದೆ ಕೆಂಪಾಗಿ ಫ್ರೈ ಆದರೆ. ಅದು ಕೂಡ ಈ ತುಪ್ಪದಲ್ಲಿ ಫ್ರೈ ಆದಾಗ ಈರುಳ್ಳಿಯ ಪರಿಮಳವೇ ಸಖತ್ತಿರ್ತದೆ. ಮಸಾಲೆ ಒಳ್ಳೆ ಕುದಿದಾಯಿತು. ಗ್ಯಾಸ್ ಆಫ್ ಮಾಡಿ ಈ ಒಗ್ಗರಣೆ ಹಾಕುವ. ಒಗ್ಗರಣೆ ಹಾಕಿದ ತಕ್ಷಣ ಮುಚ್ಚಳ ಮುಚ್ಚುವ. ಎಷ್ಟು ಸಖತ್ತಿರ್ತದೆ ಅಂದರೆ ಈ ಸಾರು ತುಂಬಾನೇ ಸೂಪರ್ ಆಗ್ತದೆ. ತೆಳುವಾಗಿ ತೆಲ್ಪಾದ ಪುಲ್ಪು ಅಂತ ಹೇಳ್ತಾರೆ ತುಳುವಲ್ಲಿ, ಹಾಗೆ ತುಂಬ ಟೇಸ್ಟ್ ಆಗ್ತದೆ ನೋಡಿ. ತಿನ್ಲಿಕ್ಕೆ ಈರುಳ್ಳಿ ಇದರ ಕ್ರಂಚಿ ಸ್ವಲ್ಪ ಇದು ಉಪ್ಪೆಲ್ಲ ಎಳ್ಕೊಂಡು ತುಂಬ ಒಳ್ಳೇದಿರ್ತದೆ ಇದು ಕೂಡ ತಿನ್ಲಿಕ್ಕೆ. ಹಾಗೆ ನೀ ಈರುಳ್ಳಿಯೇ ಜಾಸ್ತಿ ಹಾಕ್ಕೊಂಡು ತಿನ್ನುವ ಅಂತ ಆಗ್ತದೆ, ತುಂಬ ಸೂಪರ್ ಆಗ್ತದೆ. ಇನ್ನು ಏನಾದರೂ ಸೈಡ್ ಡಿಶ್ ಇದ್ರೆ ಇನ್ನೂ ಸೂಪರ್ ಅಂತಾನೆ ಹೇಳ್ಬೋದು. ಹಪ್ಪಳ, ಮಜ್ಜಿಗೆ ಮಿರ್ಚಿ ಅಂಥದ್ದೇನಾದರೂ ಇದ್ದರೆ ಒಳ್ಳೆಯದಾಗ್ತದೆ. ನಾನ್ ವೆಜ್ ಆದರೆ ಮೀನು ಫ್ರೈ ಮಾಡಿದ ಮೀನು ಅಥವಾ ಒಂದು ಪೀಸ್ ಕಬಾಬು ಅಥವಾ ಒಣ ಮೀನು ಫ್ರೈ ಅಥವಾ ಎಗ್ ಆಮ್ಲೆಟ್. ಸೋ ಸಖತ್ ಊಟ ಮಾರ್ರೆ.
ಈ ವೈಟ್ ರೈಸ್ ಊಟ ಮಾಡೋದಾದರೆ ಸಾರನ್ನು ತುಂಬ ತೆಳುವಾಗಿಯೇ ಮಾಡಿದರೆ ಒಳ್ಳೆಯದಾಗ್ತದೆ. ಕುಚ್ಚಲಕ್ಕಿ ಅನ್ನಕ್ಕೂ ಆಗ್ತದೆ. ಇನ್ನು ಸ್ವಲ್ಪ ಗ್ರೇವಿ ತಿಕ್ಕಿದರೆ ಈ ಏನಾದರೂ ತಿಂಡಿ ತಿನ್ನಲಿಕ್ಕೂ ಒಳ್ಳೆಯದಾಗ್ತದೆ. ಬಿಸಿ ಬಿಸಿ ಅನ್ನಕ್ಕೆ ಈ ಸಾರು ಹಾಗೆಯೇ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಲಸಿ
ಅನ್ನಕ್ಕೆ ಕಲಸಿ ಕಲಸಿ ತಿನ್ಬೇಕು, ಎಷ್ಟು ಸೂಪರ್ ಆಗಿರ್ತದೆ ಅಂದ್ರೆ. ವೈಟ್ ರೈಸಿಗೆ ಸೂಪರ್ ಆಗ್ತದೆ, ಹಾಗಂತ ಬಾಯ್ಲ್ಡ್ ರೈಸಿಗೆ ಆಗುದಿಲ್ಲ ಅಂತಲ್ಲ, ಬಾಯ್ಲ್ಡ್ ರೈಸಿಗೂ ಸೂಪರ್ ಆಗ್ತದೆ. ಸೈಡ್ ಡಿಶ್ ಏನಾದರೂ ಇದ್ರೆ ಇನ್ನೂ ಸೂಪರೇ.
ನಮಗೆಲ್ಲ ಈ ಸಾರು ತುಂಬ ಇಷ್ಟ. ಒಮ್ಮೊಮ್ಮೆ ತರಕಾರಿ ಮೀನು ಇದ್ದರೂ ಆ ಸಾರು ಮಾಡಿ ಅಂತ ಹೇಳ್ತಿದ್ದೆವು. ಹಾಗೆ ಈ ಸಾರಲ್ಲಿ ಊಟ ಮಾಡುವಾಗ ಒಮ್ಮೆ ಬಾಲ್ಯದ ನೆನಪಾಯಿತು. ಸೇಮ್ ಟು ಸೇಮ್ ಹಾಗೇನೇ ಆಗಿತ್ತು ಸಾರು. ನನಗಿಲ್ಲಿ ಸೈಡ್ ಡಿಶ್ ಆಗಿ ಒಂದು.